Cinema ನೋಡೋಕ್ಕೆ ಸುದೀಪ್ ಸರ್ ಜೊತೆನೇ ಬಂದಿದ್ವಿ. What a movie! ನಮ್ಮ ಕನ್ನಡದಲ್ಲಿ ಈ ಒಂದು ಮಟ್ಟಕ್ಕೆ ಇಂಥ ಒಂದು ಸಿನಿಮಾ ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದೊಂದು ಫ್ರೇಮು ಕೂಡ, ಒಂದೊಂದು ನೀವು ಸಿನಿಮಾ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅನ್ನೋದು ನಿಮಗೆ ಕಾಣುತ್ತೆ. ಅಂದರೆ ಈ ಮಟ್ಟಕ್ಕೆ ಒಂದು ಸಿನಿಮಾ ಬರಬೇಕು ಅಂದರೆ ಅದಕ್ಕೆ ಎಷ್ಟು ಕೆಲಸ ಮಾಡಿರಬೇಕು, ಎಷ್ಟು involvement. Sudeep sir, hats off. ನನಗಂತೂ ಭಾಳ ಮಜಾ ಆಯಿತು. ನಾನು ನನ್ನ ವೈಫ್ ಬಂದು ಸಿನಿಮಾ ನೋಡಿದ್ವಿ. ಎಲ್ಲರೂ ಈ ಸಿನಿಮಾ ನೋಡ್ಬೇಕು, ಯಾಕೆಂದರೆ ಇಂಥ ಒಂದು ಕ್ವಾಲಿಟಿ ಸಿನಿಮಾ ಏನಿದೆ, I think extraordinary. And music, background score, editing ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ, everything is fantastic. ಇದರಲ್ಲಿ ನಾನೊಂದು ಹಾಡು ಹಾಡಿದ್ದೀನಿ, ನನಗೆ ಭಾಳ ಸಂತೋಷ. ಸುದೀಪ್ ಸರ್ ಎಲ್ಲೋ ಎಲ್ಲ ಕಡೆ ಹೇಳ್ತಿರ್ತಾರೆ, ನಾನು ದೇಹ ಅಂದರೆ ವಿಜಯ್, ನನ್ನ ವಾಯ್ಸು ಅಂತ. ನನಗೆ ನಿಜಕ್ಕೂ ಭಾಳ ಹೆಮ್ಮೆ ಆಗತ್ತೆ, ಈ ಒಂದು ಸಿನಿಮಾದಲ್ಲಿ ನಾನೊಂದು ಪಾತ್ರವನ್ನು ವಹಿಸಿದ್ದೇನೆ ಒಬ್ಬ ಗಾಯಕನಾಗಿ ಅಂತ. Very very happy. ಮತ್ತು ಸುದೀಪ್ ಸರ್ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಸಿನಿಮಾ ನೋಡೋದು ಅದೊಂಥರ ಮಜಾ ಇತ್ತು. Thank you so much. Thank you, thank you.